ಮಹಾನ್ ಚಕ್ರವರ್ತಿ prithviraj chauhan. ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಭಾರತದಲ್ಲಿ ಬಲಿಷ್ಠ ರಾಜಮನೆತನಗಳಿದ್ದವು. ದಕ್ಷಿಣದಲ್ಲಿ ಯಾದವರು, ಕಾಕತೀಯರು, ಹೊಯ್ಸಳರು, ಚೋಳರು, ಪಾಂಡ್ಯರು ಇದ್ದರು. ಹಾಗೆ ಉತ್ತರದಲ್ಲಿ ರಜಪೂತರು, ಕಳಚೋರರು, ಹೀಗೆ ಇನ್ನಿತರರು ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಉತ್ತರದ ರಜಪೂತರಲ್ಲಿ ಒಳಜಗಳಗಳು, ಕಿತ್ತಾಟಗಳು ತುಂಬಾನೇ ನಡೀತಾ ಇದ್ದವು. ಆ ಸಂದರ್ಭದಲ್ಲೇ ತನ್ನ ಶೌರ್ಯ ಪರಾಕ್ರಮಗಳಿಗೆ ಭರತಖಂಡದಲ್ಲೇ ಪ್ರಖ್ಯಾತನಾಗಿದ್ದವನು ಚೌಹಾಣ್ ವಂಶದ ಈ prithviraj chauhan. ಅಜ್ಮೇರ್ನಲ್ಲಿ ಸಾವಿರದ ನೂರ ಅರವತ್ತಾರರಲ್ಲಿ ಸೋಮೇಶ್ವರ ಚೌಹಾಣ್ ಮತ್ತು ಕರ್ಪೂರಾದೇವಿ ಅನ್ನೋ ದಂಪತಿಗೆ ಹುಟ್ಟಿದ್ದು ಈ ಪೃಥ್ವಿ. ಆನಂತರ ಆತ ದೆಹಲಿಯ ದೊರೆಯಾಗಿದ್ದು ಒಂದು ಸಾಹಸದ ಕತೆ. ತಂದೆಯ ಗರಡಿಯಲ್ಲಿ ಪಳಗಿದ್ದ ಪೃಥ್ವಿ ಬಾಲ್ಯದಲ್ಲೇ ಯುದ್ಧ ಕೌಶಲ್ಯಗಳನ್ನು ಕರಗತ ಮಾಡಿಕೊಂಡಿದ್ದ. ಚೌಹಾಣರು ಮತ್ತು ತೋಮರರ ನಡುವೆ ಉತ್ತಮ ಸಂಬಂಧವಿರುತ್ತೆ. ಚೌಹಾಣರಿಗೂ ಹಿಂದೆ ದೆಹಲಿಯನ್ನ ಈ ತೋಮರರು ಆಳಿರ್ತಾರೆ. ಈ ಸಂದರ್ಭದಲ್ಲಿ ಸಾವಿರದ ನೂರ ಎಪ್ಪತ್ತೇಳರಲ್ಲಿ ಅಜ್ಮೇರ್ ಗದ್ದುಗೆಯನ್ನ ಹಿಡಿತಾನೆ prithviraj chauhan. ಅಜ್ಮೇರ್ ಜೊತೆಗೆ ದೆಹಲಿಯಿಂದ ಕೂಡ ಆಡಳಿತವನ್ನ ನಡೆಸ್ತಾ ಇರ್ತಾನೆ ಪೃಥ್ವಿ. ಈ ಪೃಥ್ವಿ ಉತ್ತಮ ಆಡಳಿತಗಾರ ಮತ್ತು ಜನಾನುರಾಗಿಯಾಗಿದ್ದ, ಜೊತೆಗೆ ಶಕ್ತಿಶಾಲಿ ಕೂಡ. ತನ್ನ ಮೇಲೆ ದಂಡೆತ್ತಿ ಬಂದ ಎಲ್ಲರನ್ನೂ ಮಣ್ಣು ಮುಕ್ಕಿಸಿದ್ದ ಪೃಥ್ವಿಗೆ ಮುಳುವಾಗಿದ್ದು ಸ್ವಂತ ತನ್ನ ಆದರ್ಶಗಳೇ. ಅದು ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತೊಂದು. ಅಫ್ಘಾನಿಸ್ತಾನದಲ್ಲಿ ಆಡಳಿತ ನಡೆಸ್ತಾ ಇದ್ದ ಮೊಹಮ್ಮದ್ ಗೋರಿ ದೆಹಲಿಯ ಸಂಪತ್ತನ್ನು ತನ್ನದಾಗಿಸಿಕೊಳ್ಬೇಕು ಅನ್ನೋ ಲೋಭಕ್ಕೆ ಬಿದ್ದು ದೆಹಲಿಯ ಮೇಲೆ ಯುದ್ಧ ಸಾರ್ತಾನೆ. ಖುದ್ದು ಗೋರಿಯು ಕೂಡ ಪರಾಕ್ರಮಿಯಾಗಿದ್ರು ಪೃಥ್ವಿಯನ್ನ ಎದುರಿಸಲಾಗಲಿಲ್ಲ ಆತನಿಗೆ. ತರೈನ್ನಲ್ಲಿ ನಡೆದ ಯುದ್ಧದಲ್ಲಿ ಪೃಥ್ವಿಯ ರಜಪೂತ ಸೇನೆ ಗೋರಿಯ ಸೇನೆಯನ್ನು ಛಿದ್ರ ಛಿದ್ರ ಮಾಡಿ ಹಾಕಿತ್ತು ಮತ್ತು ಗೋರಿಯನ್ನ ಬಂಧಿಸಲಾಗಿತ್ತು ಕೂಡ. ಅಲ್ಲಿಗೆ ದೆಹಲಿಗೆ ಬಂದ ಆಪತ್ತು ಮುಗೀತು ಅನ್ನೋಷ್ಟರಲ್ಲಿ ಬಂದಿಯಾಗಿದ್ದ ಗೋರಿ ಪೃಥ್ವಿಯ ಮುಂದೆ ಅಂಗಲಾಚಿ ತಪ್ಪೊಪ್ಪಿಕೊಂಡ ಅನ್ನೋ ಒಂದೇ ಕಾರಣಕ್ಕೆ ಆತನಿಗೆ ಕ್ಷಮೆಯನ್ನ ನೀಡಿ ಹಿಂತಿರುಗಿಸಿ ಕಳಿಸ್ತಾನೆ prithviraj chauhan. ಅದು ಆತ ಮಾಡಿದ ದೊಡ್ಡ ತಪ್ಪಾಗಿತ್ತು. ಆ ನಂತರ ಮುಂದೇನಾಯ್ತು ಅಂತ ತಿಳಿಸ್ತೀನಿ ಇತಿಹಾಸದ ಮುಂದಿನ ಪುಟದಲ್ಲಿ. ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.